ಅಂದ್ರೆ ಎಲ್ಲ ಹೊರಗಿದ್ದಂಗೆ.
ಹೌದಾ? ಫೈನ್, ನೆಕ್ಸ್ಟ್ ಹಂಗೆ ಮುಂದೆ ಪಾಸ್ ಮಾಡಿರಿ.
ನಮಗೆ ಪ್ರಕೃತಿ ನೋಡ್ಕೊಂಡ್ ಬರ್ತಾ ಸ್ವರ್ಗಕ್ಕೆ ದಾರಿ ಕಂಡಂಗೆ ಹಿಮದ ತಟ್ಟಿನ ನೋಡ್ದಂಗೆ ಆಯಿತು. ಇಲ್ಲಿ ಅದ್ಭುತವಾಗಿದೆ.
ಇಲ್ಲಿ ಈ ಜಾಗಕ್ಕೆ ಬಂದಿರೋದ್ರಿಂದ ಮೈ ರೋಮಾಂಚನ ಆಗುತ್ತೆ, ತುಂಬ ಖುಷಿನೂ ಕೊಡುತ್ತೆ.
ಸ್ಥಳ ತುಂಬ ಚ ತುಂಬ ಸುಂದರವಾಗಿ ಇದೆ. ಸೇಮ್ ಸ್ವರ್ಗಕ್ಕೆ ಬಂದಂಗಾಗಿದೆ.
ಈ ಕ್ಷೇತ್ರಕ್ಕೆ ಬಂದ ತಕ್ಷಣ ಏನೋ ಒಂಥರ ಶಾಂತಿ ನೆಮ್ಮದಿ ಆಗ್ತಾಯಿದೆ.
ತುಂಬ ಅದ್ಭುತವಾದ ಪ್ರದೇಶ ಇದು. ಭಾಳ ಖುಷಿ ಆಯಿತು ಈ ಪ್ರದೇಶ.
ಬಹಳ ಸುಂದರವಾದ ಪ್ರಕೃತಿಯಲ್ಲಿ ನಮಗೆ ಭಾಳ ಖುಷಿ ಆಯಿತು.
ಈ ಪರಿ ಈ ಪರಿಸರವನ್ನ ಯಾವ ರೀತಿ ವರ್ಣನೆ ಮಾಡಕ್ ಸಾಧ್ಯವೇ ಇಲ್ಲ ಅನ್ನೋ ರೀತಿಯಲ್ಲಿ ಇದೆ. ಹಾಗೆ ಕೂಡ ಬಂದಾಗ ನಮ್ಮನ್ನ ನಾವು ಮರೆತೇ ಹೋಗ್ತೀವಿ ಅಂತ ಭಾಸವಾಗುತ್ತೆ.
ಈ ಕ್ಷೇತ್ರ ಭಾಳ ತುಂಬ ಚೆನ್ನಾಗಿದೆ. ಇವರು ಸ್ವಿಟ್ಜರ್ಲ್ಯಾಂಡ್ ಅಂತ ಏನು ಕರಿತಿದ್ರು ಅದಕ್ಕಿಂತ ಮಿಗಿಲಾಗಿಯೇ ಇದೆ. ಇದು ವರ್ಣನೆ ಮಾಡಲಿಕ್ಕೆ ಆಗಲ್ಲ. ಆಮೇಲೆ ಇನ್ನೊಂದು ಏನು ಹೇಳ್ಬೇಕು ಅಂತ ನಿಮ್ಗೆ ಇಷ್ಟ ಅಂದರೆ, ಈ ಕ್ಷೇತ್ರದ ಬಗ್ಗೆ ಏನು ಹೇಳಲಿಕ್ಕೂ ನನಗೆ ಪದಗಳು ಸಾಲದು ಅಂತ ಹೇಳ್ತೀನಿ.
ಅದು ಹೇಳೋಕ್ಕಾಗಲ್ಲ, ಅನುಭವಿಸ್ಬೇಕು.
ಇನ್ನೊಂದು ಮಾತು, ಈ ಪ್ರಕೃತಿ ವಿಶ್ವಕ್ಕೆ ಒಂದು ಗುರು ಅಂದ್ರೆ ತಪ್ಪೇನಲ್ಲ ಅಂತ.
ತುಂಬ ಅದ್ಭುತವಾಗಿದೆ. ನಮ್ಮ ಮನಸ್ಸಿನಲ್ಲೇ ಏನೋ ಒಂದು ಚೇಂಜಸ್ ಅನ್ನಂಗೆ ಅನ್ನಿಸ್ತೈತಿ. ಏನೋ ಒಂದು ಪವಾಡ ಇದು ಕ್ಷೇತ್ರದ ಅಂತ ಅನ್ನಿಸ್ತಾ ಇದೆ.
ಪರ್ವತದಲ್ಲಿ ಪಾರ್ವತಿ ಪರಮೇಶ್ವರರ ಸಾನ್ನಿಧ್ಯದಲ್ಲಿ ನಾವು ಇದೀವಿ ಅಂತ ನಮ್ಗೆ ನಿಜವಾಗ್ಲೂ ಆಗ್ತಾ ಇದೆ. ಎರಡೇ ನುಡಿ ಗುರುಗಳು. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ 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 ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ.
ತುಂಬ ಸಂತೋಷ ಆಯಿತು.
ಬಹಳ ಖುಷಿ ಆಯಿತು.
ಮೈಕ್ ಇಸ್ಕೊಂಡಲ್ಲ.
ನಾನಂತೂ ಎಲ್ಲ ಮರ್ತೋಗ್ಬಿಟ್ಟೆ ಸರ್ ಊರಿಂದ.
ಗಂಡನ ಮರ್ತಿಲ್ಲ.
ನಿನ್ನೆ ಹೇಳ್ದಂಗೆ ಇವತ್ತು ಕೂಡ ಅದನ್ನೇ ಹೇಳೋದು. ಪೂರ್ವ ಜನ್ಮದ ಪುಣ್ಯ ಇದು. ಈ ಜಾಗ ಸಿಗೋಕ್ಕೆ ಹಿಮಾಲಯದಲ್ಲಿ ಇರೋದೇ ಒಂದು ಪುಣ್ಯವಾದ ಕೆಲಸ.
ಈ ಪ್ರಕೃತಿಯನ್ನು ಸೌಂದರ್ಯವನ್ನು ಸವಿದು ನನ್ನ ಮನಸ್ಸು ತುಂಬ ಒಂದು ಹರ್ಷಿತಗೊಂಡಿದೆ.
ಸಮಾಧಾನವಾಯಿತು.
ಈ ಹಿಮಾಲಯ ಪರ್ವತ ನೋಡಿ ಬಹಳ ಸಂತೋಷ.
ನೆಮ್ಮದಿ.
ಕೆಳಗಿಂದ ಮೇಲೆ ಬರ್ತಾ ಬಹಳ ಸುಸ್ತಾಯಿತು. ಮೇಲೆ ಬಂದ ತಕ್ಷಣ ಇಲ್ಲಿ ನೋಡಿದ ಕೂಡಲೇ ಎಲ್ಲ ಎಲ್ಲ ಸಮಾಧಾನ.
ಅದ್ಭುತವಾದ ಒಂದು ಅನುಭವ ಆಗಿದೆ ಇಲ್ಲಿ ನನಗೆ ಬಂದಿದ್ದು. ತುಂಬ ಸಂತೋಷ ಅನಿಸುತ್ತೆ.
ಮನಸ್ಸಿಗೆ ತುಂಬ ಸಂತೋಷ ಆಯಿತು. ಸ್ಟ್ರೆಸ್ ಇತ್ತು, ಆ ಸ್ಟ್ರೆಸ್ ಎಲ್ಲ ಕಮ್ಮಿ ಆಯಿತು.
ಜೋರಾಗಿ ಹೇಳಿ.
ಸಂಪೂರ್ಣ ಆಧ್ಯಾತ್ಮಿಕ ಆನಂದ ಅನಿಸುತ್ತೆ. ಅದ್ಭುತ, ವಿಶೇಷ ಅನಿಸ್ತು. ದೈವದ ಗೋಚರ ಆಯಿತು, ಗರುಡ ದೇವನ ದರ್ಶನ ಆಯಿತು. Thank you ಮಾಡ್ತಾರೆ.
ನಾವು ಸುಬ್ರಹ್ಮಣ್ಯದಲ್ಲಿ ನೋಡಿದ್ವಿ, ಅದಕ್ಕಿಂತ ಹೆಚ್ಚಾಗಿ ಒಂದು ಪರ್ವತ ರಾಜ ಅಂತ ನಾವು ಅನ್ಕೊಂಡ್ವಿ.
ಈ ಥರ ಚಿತ್ರಣಗಳೆಲ್ಲ ನಾವು ಫಿಲಮ್ಗಳಲ್ಲಿ ನೋಡ್ತಿದ್ವಿ, ಅದು ಈಗ ನಿಜ ದರ್ಶನ ಅನಿಸ್ತಾ ಆಗೈತೆ. ನಮಗೆ ತುಂಬ ಖುಷಿ.
ಯಾವುದೋ ಒಂದು ಅದ್ಭುತವಾದ ಲೋಕಕ್ಕೆ ಬಂದಂಗೆ ಆಗ್ತಾ ಇದೆ. ಸುಮ್ಮನೆ ಕಣ್ಣು ಮುಚ್ಕೊಂಡು ಕುತ್ಕೊಂಡ್ಬಿಟ್ಟು.
ಇಲ್ಲಿ ನಾನು ನರಕದಲ್ಲಿದ್ವಿ, ಇವಾಗ ಸ್ವರ್ಗದಲ್ಲಿದ್ದೀವಿ ಅಂತ ಅನಿಸ್ತಾ ಇದೆ.
ಶಿವ ಪಾರ್ವತಿಯವರ ಜೊತೆಯಲ್ಲಿ ನಾವು ಇದ್ದೀವಿ ಅಂತ ಅನಿಸ್ತಾ ಇದೆ.
ಬಹುಶಃ ಕೈಲಾಸ ಹಿಂಗೆ ಇರ್ಬೋದೇನೋ ಅಂತ ಅನಿಸ್ತಾ ಇದೆ.
ನನಗೂ ಕೂಡ ಅದೇ ಅನುಭವ.
ಎಲ್ಲರಿಗೂ ನಮಸ್ಕಾರ. ಈ ವರ್ಣನೆಯನ್ನು ಹೇಳಕ್ಕೆ ಅಸಾಧ್ಯ, ಅಷ್ಟು ಚೆನ್ನಾಗಿದೆ ಇದು.
ನಾವು ನಾವು ಅಂದ್ಕೊಂಡಿದ್ದರಲ್ಲಿ ತುಂಬ ಪ್ರಕೃತಿ ಸೌಂದರ್ಯ ತುಂಬ ಚೆನ್ನಾಗಿದೆ. ನಮ್ಮಲ್ಲಿರುವ ನ್ಯೂನತೆಗಳೆಲ್ಲ ಕರಗಿ ಹೋಗೋದಂತ ಒಂದು ಅನುಭವ ಆಗ್ತಾ ಇದೆ.
ಕೈಲಾಸ ಮಂಟಪದಲ್ಲಿ ತಲೆಯ ಅನುಭವ ಆಗಿದೆ.
ಈ ಸ್ಥಾನಕ್ಕೆ ಬಂದ ಮೇಲೆ ನಮ್ಮ ಜೀವನ ಪಾವನ ಆದಂತ ಅನಿಸ್ತು. ಮೇಲಾಗಿ ನಮ್ಮ ಪೀಠದ ಗೋತ್ರ ಸ್ಥಾನ ಅನ್ಸಿದ ಮೇಲಂತೂ ನಮ್ಮ ಜೀವನ ಪಾವನವಾಯಿತು.
ಎಲ್ಲ ನೆಗೆಟಿವ್ ಥಾಟ್ಸ್ಗಳೆಲ್ಲ ಹೋಗಿ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಫೀಲಿಂಗ್ಸ್ಗಳೇ ಬರ್ತಾ ಇದೆ ಈ ಸ್ಥಾನಕ್ಕೆ ಬಂದಾಗ.
ಈ ಸ್ಥಾನ ನೋಡಿ ತುಂಬ ಖುಷಿಯಾಗಿದೆ. ಪ್ರಕೃತಿ ಸೌಂದರ್ಯ ನೋಡಿ ತುಂಬ ಕಣ್ ತುಂಬ್ಕೊಂಡಿದ್ದೀವಿ, ಭಾಳ ಖುಷಿಯಾಗಿದೆ.
ಬಂದಾಗ ಈ ದೇವಸ್ಥಾನ ಎಷ್ಟು ಸಣ್ಣದೈತಿ, ಇದು ಏನಪ್ಪ ಇಲ್ಲಿ ಬಂದ್ವಲ್ಲ ಅಂತ. ಇಲ್ಲಿ ಬಂದಮೇಲೆ ಇಲ್ಲಿ ಶಕ್ತಿ ಪವಾಡ ಇರೋದ್ರಿಂದ ಈ ಪರ್ವತದ ನಡುವೆ ಬಂದು ಇಲ್ಲಿ ನೆಲೆಸಿದ ಅನ್ನೋದು ಒಂದು ನಮಗೆ ಅನುಭವ ಆಯಿತು.
ಎದುರುಗಡೆ ದೇವಾನ್ ದೇವತೆಗಳೇ ಬಂದಷ್ಟು ನೆಮ್ಮದಿ ಆಯಿತು.
ಭಾಳ ಸಂತೋಷ ಆಯ್ತು.
ಲಿಂಗೇಶ್ವರ ದರ್ಶನ ಮಾಡಿ.
ನಾನು ಕರ್ನಾಟಕದಲ್ಲಿ ಮತ್ತು ಬೆಂಗಳೂರಲ್ಲಿ ತುಂಬ ದೇವಸ್ಥಾನ ನೋಡಿದ್ದೀನಿ. ಈ ಥರ ಪಾಸಿಟಿವ್ ವೈಬ್ರೇಷನ್ ಇರೋ ಮತ್ತು ಈ ಥರ ಪ್ರಕೃತಿಯಲ್ಲಿ ಇರೋ ದೇವಸ್ಥಾನ, ಸೈಲೆಂಟ್ ಆಗಿರೋ ದೇವಸ್ಥಾನ ನೋಡಿ ಖುಷಿ ಆಯ್ತು.
ಅನಿಲ್ ಹೇಳ್ದ ಥರ ಪಾಸಿಟಿವ್ ವೈಬ್ಸ್ ಜಾಸ್ತಿ ಬರ್ತಾ ಇದೆ. ಮತ್ತು ಇನ್ನೊಂದು ಏನಪ್ಪಾ ಅಂದ್ರೆ, ಒಂದು ಮೋಡಗಳ ಮೇಲೇನೆ ಕುತ್ ಕುತ್ಕೊಂಡಿದ್ದೀವಿ ಅನ್ನೋ ಒಂದು ಏನು ಭಾವನೆ, ಫೀಲಿಂಗ್ ಫೀಲಿಂಗ್ ಬರ್ತಾ ಇದೆ.
ಪ್ರಕೃತಿ ಅಂತೂ ಒಂದು ವರ್ಷದಿಂದ ನೋಡ್ಕೊಂತ ಬಂತ ಬರ್ತಾ ಇದ್ದೀನಿ. ನಿಮ್ಮ ಜೊತೆ ಬಂದನಲ್ಲ ಅದ. ಪ್ರಕೃತಿ ನೋಡಿದ್ರೆ ತುಂಬ ಸಂತೋಷ ಆಗ್ತಿದೆ.
ಸಾಕ್ಷಾತ್ ಪರಮಾ ಪರಮಾತ್ಮ ಪಾರ್ವತಿ ತಾಯಿ ಆ ಬೆಟ್ಟದ ತುದಿಯಲ್ಲಿ ಕುತ್ಕೊಂಡು ನಮ್ಮನ್ನೆಲ್ಲರನ್ನೂ ನೋಡ್ತಾ ಇದ್ದೇನೆ ಅನಿಸ್ತಾ ಇದೆ. ನಾವೆಲ್ಲರೂ ಒಂದು ಕಣ್ಣಿಗೆ ಬಿದ್ದೇವೆ ಅನಿಸ್ತಾ ಇದ್ದೀವಿ ಇವತ್ತು.
ಇಲ್ಲ, ನನಗೆ ಕಾಣಿಸ್ತಿಲ್ಲಲ್ಲ, ಅದಕ್ಕೆ
ಗುರುಗಳೇ, ಇಲ್ಲಿ ಬಂದಮೇಲೆ ಎಲ್ಲ ಕ್ಷೇತ್ರಕ್ಕಿಂತ ಅತ್ಯಂತ ಸುಂದರವಾದ ಕ್ಷೇತ್ರ, ಮತ್ತೆ ಪದೇ ಪದೇ ಬರ್ಬೇಕು ಅನ್ಸಕತ್ತದ ನನಗೆ, ಯಾಕೋ ಗೊತ್ತಿಲ್ಲ. ಮುಂದೆ ಮತ್ತೆ ಮತ್ತೆ ಬರ್ಬೇಕು ಇಲ್ಲಿಗೆ, ಈ ಕ್ಷೇತ್ರಕ್ಕೆ, ಅಂದ್ರೆ ಈ ಸ್ಥಳಕ್ಕೆ ಬರ್ಬೇಕು ಅಂತೇಳಿ. ಅಂದ್ರೆ ಇಷ್ಟು ಜನದ ಜೊತೆಗೆಲ್ಲ, ಸ್ವಲ್ಪ ಕಡಿಮೆ ಜನದ ಜೊತೆಗೆ ಬರ್ಬೇಕಂತೇಳಿ ಇಲ್ಲಿ ಮಾತ್ರ.
ಇದ್ರಾಗ ಯಾರನ್ನ ಬಿಟ್ಟು ಬರ್ಬೇಕು ಹೇಳ್ರಿ.
ನಿಜವಾಗ್ಲೂ ಹಂಗೆ ಅನ್ಸುತ್ತೆ. ಇಲ್ಲಿ ಕುತ್ಕೊಂಡು ಸುಮ್ಮನೆ ಐದು ನಿಮಿಷ ಕುತ್ಕೊಂಡ್ರೆ ಸಾಕು, ಭಾಳ ಡೀಪಾಗಿ ಧ್ಯಾನಕ್ಕೆ ಹೋಗ್ಬೋದೇನೋ, ಆ ಥರದ್ದೆಲ್ಲ ಫೀಲ್ ಆಗ್ತೈತಿ ಇಲ್ಲಿ. ಎಷ್ಟೋ ದಿನ ನಾವು ಹಂಗೆ ಟ್ರೈ ಮಾಡಿ ಆಗಿಲ್ಲ. ಕಣ್ಣು ಮುಚ್ಕೊಂಡ್ಬಿಟ್ರೆ ನೂರು ಆಲೋಚನೆಗಳು ಓಡ್ತಿದ್ವು, ಇಲ್ಲಿ ಓಡ್ತಿಲ್ಲ, ಯೋಚನೆ ಆಲೋಚನೆಗಳು ಬರ್ತಾನೆ ಇಲ್ಲ, ಶೂನ್ಯ ಆಗಿಬಿಡುತ್ತೆ. ಒಂದೇ ಒಂದು ಕ್ಷಣಕ್ಕೆ ಶೂನ್ಯ ಆಗ್ತೈತಿ. ಆ ಥರದ ಭಾವನೆಗಳು ಭಾಳ ಜನಕ್ಕೆ ಬರ್ತಾ ಇದಾವೆ ಇಲ್ಲಿ. ಹಂಗಾಗಿ ಕ್ಷೇತ್ರದ ಮಹಿಮೆನೇನೋ ಗೊತ್ತಿಲ್ಲ. ಗುರುಗಳಿಗೆ ಅದನ್ನೇ ಅಂದೆ, ಪ್ರತಿ ಅರ್ಧ ಗಂಟೆ ಹಿಂದೆ ತೆಗೆದಿರೋ ಫೋಟೋಗಳು ಔಟ್ಡೇಟೆಡ್ ಆಗ್ತಾ ಇದಾವೆ ಅಂತೇಳಿ. ಆ ಫೋಟೋಗಳೆಲ್ಲ ಡಿಲೀಟ್ ಮಾಡಿ ಮಾಡಿ ಬಿಸಾಕ್ಬಿಡ್ಬೇಕು ಇಲ್ಲಿ ಮೇಲೆ ಬಂದ್ಮೇಲೆ. ಇದು ಇದು ಭಾಳ ಅದ್ಭುತವಾದ ತಾಣ ಅಂತೇಳಿ. ಏನೋ ಗೊತ್ತಿಲ್ಲ, ಭಾಳ ಚೆನ್ನಾಗಿ ಅನಿಸ್ತೈತಿ. ಗುರುಗಳು ಬಿಟ್ಬಿಟ್ರೆ ಸಾಯಂಕಾಲ ತನಕ ಇಲ್ಲೇ ಇರ್ಬೇಕಂತ ನಾನು ಅನ್ಕೊಂಡಿದ್ದೀನಿ. ಅವಕಾಶ ಮಾಡಿಕೊಟ್ರೆ ಸಂಜೆ ಹೋದ್ರೆ ಅನುಕೂಲ ಗುರುಗಳೇ. ಭಾಳ ಚಂದ ಐತಿ ಗುರುಗಳೇ.
ಅಲ್ಲಿ ಕ್ಯಾಮ್ರಾ ಚೇಂಜ್. ಅದೇ ಅದು ಆಮೇಲೆ ಗೊತ್ತಾಗುತ್ತೆ. ನಾಲ್ಕನೇಗೆ ಅರ್ಥ ಮಾಡ್ಕೋಬೇಕು, ಇಲ್ಲ ನೀನು ದೊಡ್ಡ ಅಂತ.
ಶಿವ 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 ಶಿವ. ಈ ಈ ವಾತಾವರಣ ನೋಡಿದ್ರೆ ಈ ಈ ಅದ್ಭುತ ಮತ್ತೆ ಮುಂದೆ ನೋಡ್ತೀವೋ ಇಲ್ಲೋ ಅದು ನಮಗೆ ಗೊತ್ತಿಲ್ಲ. ಇನ್ನು ಅನುಭವ ಇದ್ ಇದಂತ ರುಚಿ, ಈ ಒಂದು ಅನುಭವನ ನಮಗೆ ಮುಂದೆ ಇಲ್ಲಿರೋರು ಯಾರು ಪಡಿತಾರೋ ಅಥವಾ ಪಡೆಯಲ್ವೋ ಗೊತ್ತಿಲ್ಲ. ಈ ಇದ್ದಾಗನ ಈ ಅವಕಾಶನ ಒಂದು ಕ್ಷಣನೂ ಮರಿಲ್ದಂಗೆ ಇದನ್ನ ಅವಕಾಶ ಕಾಪಾಡ್ಕೊಂಡು ದಯವಿಟ್ಟು ಎಲ್ಲರೂ ಇದನ್ನ ಸಂತೋಷನ ಎಂಜಾಯ್ ಮಾಡಿ ಅಂತ ನನ್ನ ಅನಿಸಿಕೆ.
ಈಗ ನೀವೆಲ್ಲ ಅಭಿಪ್ರಾಯ ಹೇಳಿ, ಕೈಲಾಸ ಅಂತ ಹೇಳಿದ್ರಿ, ಶಿವಪಾರ್ವತಿಯರು ಕಾಣ್ತಾರೆ ಅಂತಂದ್ರು.
ಏನೆಲ್ಲ ಹೇಳಿದ್ರೆ ಅನುಭವಗಳು, ಅಂತರ್ಮುಖಿ ಆದ್ವಿ ಅಂತ ಹೇಳಿದ್ವಿ, ಸಂತೋಷ ಆಯಿತು ಅಂತಂದ್ವಿ, ಯಾರೋ ಒಂದು ಸುಂದರ ಐತೆ ಅಂತ ಹೇಳಿದ್ರು. ಯಾರ್ಯಾರಿಗೆ ಯಾವ್ಯಾವ ದೃಷ್ಟಿಕೋನ ಇರುತ್ತೋ ಅದ್ರಂಗೆ ಕಾಣ್ತಾನೆ ಪರಮಾತ್ಮ. ಈ ಪ್ರಕೃತಿ ಒಳಗೆ ಪರಮಾತ್ಮನನ್ನು ಹುಡುಕ್ಬೇಕು ನಾವು. ಆ ಸೌಂದರ್ಯ ಹೆಂಗೆ ಅಂತಕ್ಕಂಥದ್ದನ್ನ ಇಲ್ಲೇ ಕಂಡ್ಕೊಳ್ಬೇಕು. ಅದನ್ನ ನೋಡ್ತಾ ನೋಡ್ತಾ ಹೋದ್ರೆ ಪ್ರಕೃತಿಯನ್ನ ಜೊತೆ ನೀವು ಮಾತಾಡ್ತಾ ಹೋಗ್ಬೇಕು. ಅಂದ್ರೆ ಶಬ್ದದಿಂದಲ್ಲ, ಕಣ್ಣಿನ ದೃಷ್ಟಿ ಪ್ರಕೃತಿಯನ್ನು ನೋಡ್ತಾ ಇದ್ರೆ ಪ್ರಕೃತಿ ನಿಮಗೆ ಪಾಠವನ್ನು ಹೇಳ್ತಾ ಇರ್ತದೆ. ಅದ್ಭುತವಾದ ಸಸ್ಯರಾಶಿ, ಒಂದು ಪರ್ವತಗಳ ಶ್ರೇಣಿ, ಇಲ್ಲಿ ಎಲ್ಲ ದೈವಗಳು, ದೇವಾನು ದೇವತೆಗಳು ಇಲ್ಲೇ ವಾಸವಾಗಿದ್ದಾರೆ. ಇವ್ರದ್ದೆಲ್ಲ ಅಂದ್ರೆ ಕೈಲಾಸದೊಳಗೆ ಇಪ್ಪತ್ತು ನಾಲ್ಕು ಜನ ಅಮರ ದೇವತೆಗಳಿದ್ದು ನಡೆಸ್ತಿದ್ರಿ ಜಗತ್ತನ್ನ ಅಂತಕ್ಕಂಥದ್ದು ಕೇಳಿದ್ವಿ. ಅದು ಹೆಂಗೈತೆ ಅಂತ ನನಗೆ ಹೊಸದಾಗಿ ಇಲ್ಲಿ ಬಂದಾಗ ಆದ ಅನುಭವ ಅಂದ್ರೆ, ಓಹೋ, ಇಪ್ಪತ್ನಾಲ್ಕು ಜನ ಅಮರ ದೇವತೆಗಳು ಇಲ್ಲೇ ಇದ್ರೇನು ಅಂತ. ಆ ಇಪ್ಪತ್ನಾಲ್ಕು ಜನ ಅಮರ ದೇವತೆಗಳಲ್ಲಿ ಸ್ಕಂದನು ಒಂದು. ಹಂಗಾಗಿ ನಮ್ಮ ವೀರಶೈವ ಧರ್ಮಕ್ಕೂ ಈ ಸ್ಥಾನಕ್ಕೂ ಈ ಪರಿಸರಕ್ಕೂ ಅತ್ಯಂತ ಅನ್ಯೋನ್ಯವಾದಂಥ ಸಂಬಂಧ ಇದೆ. ನಮ್ಮ ಸಿದ್ಧಾಂತ ಶಿಖಾಮಣಿ, ಸಿದ್ಧಾಂತಗಳಿಗೆ ಶಿಖಾಮಣಿ ಅಂತ ಹೇಳಿದ್ದಾರೆ. ಅಂದ್ರೆ ಅರ್ಥ, ಜೀವ ಶಿವನಾಗ್ಲಿಕ್ಕೆ ಬೇಕಾದಂತ ಎಲ್ಲ ಬಗೆಯ ಮಾರ್ಗದರ್ಶನವನ್ನು ಕೊಡುವಂತಹ ಜ್ಞಾನವೇ ಸಿದ್ಧಾಂತ ಶಿಖಾಮಣಿ, ಶಿವಾದ್ವೈತ ಸಿದ್ಧಾಂತ. ಆ ಸಿದ್ಧಾಂತದ ಒಳ ಸೂಕ್ಷ್ಮಗಳನ್ನು ಯಾರು ಓದಿದಿರೋ ಇಲ್ಲಿ ಕುತ್ಕೊಂಡು ಅದನ್ನು ಒಂದ್ಸಲ ಅವಲೋಕನ ಮಾಡಬೇಕು. ನಿಮಗೆ ಮಾಹಿತಿ ಕೊಡ್ಬೇಕು ಅಂದ್ರೆ, ನಾವೆಲ್ಲ ವೀರಶೈವ ಲಿಂಗಾಯತರು ಅಂತ ಏನು ಅನ್ಕೊಂಡಿವಲ್ಲ, ಮೂರು ಪೂಜೆಗಳನ್ನ ಹೇಳ್ತಾರೆ: ಇಷ್ಟ, ಪ್ರಾಣ, ಭಾವ ಅಂತ. ಇಷ್ಟಲಿಂಗ ಪೂಜೆಯನ್ನು ಮಾಡುವಾಗ ಮೂರು ರೀತಿಯ ಪೂಜೆಗಳನ್ನು ಮಾಡಬೇಕು ಅಂತಕ್ಕಂಥ. ಅದರಲ್ಲಿ ಇಷ್ಟಲಿಂಗ ಪೂಜೆ ಒಳಗೆ ಏನಿರ್ತದೆ ಅಂತಂದ್ರೆ, ಸಕಲ ರೀತಿಯ ವೈಭವಗಳಿಂದ ಆನಂದವಾಗಿ ಪೂಜೆ ಮಾಡುವಂತಹದ್ದು ಆ ದೇವರಿಗೆ. ಸಾಕ್ಷಾತ್ ಶಿವನೇ ಲಿಂಗ ರೂಪದಲ್ಲಿದ್ದಾನೆ, ಹೌದಲ್ವಾ? ಆ ಶಿವನಿಗೆ ಇಷ್ಟಲಿಂಗ ಪೂಜೆ ಒಳಗೆ ವೈಭವ ರೀತಿಯ ಎಲ್ಲ ರೀತಿಯ ಉಪಚಾರಗಳಾಗಬೇಕಂತೆ, ರಾಜೋಪಚಾರ ಸಹಿತ. ಇನ್ನು ಎರಡನೇದು ಪ್ರಾಣಲಿಂಗ ಪೂಜೆ. ಅಲ್ಲಿ ಸಕಲವೂ ಇರ್ತತೆ, ನಿಷ್ಕಲವೂ ಇರ್ತತೆ. ಅಂದ್ರೆ ವೈಭವನೂ ಇರ್ತತೆ, ವೈರಾಗ್ಯನೂ ಇರ್ತತೆ. ನಿನ್ನೆ ಕೇದಾರ್ ಪೀಠದಲ್ಲಿ ಹೋದಾಗ ಅದರ ಪ್ರತೀಕವಾಗಿಯೇ ಪೂಜೆ ನೋಡಿದ್ವಿ. ಆರತಿ ಪೂಜೆ ವೈಭವ ಪೂಜೆ. ಏಕಾಂತ ಪೂಜೆಗೆ ಹೋದ್ರೆ ಅಲ್ಲಿ ಏನೇ ಆಭರಣಗಳಿಲ್ಲ, ನಿರಾಭರಣವಾಗಿದ್ದ. ಆದರೂ ಆ ದೇವರ ಹತ್ರ ಹೋದಾಗ ನಮ್ಗೇನೋ ಒಂದು ಅದ್ಭುತವಾದಂತ ಪರಿವರ್ತನೆ ಅನುಭವ ಆಗ್ತದೆ, ಹೌದಲ್ವ? ಅಂದ್ರೆ ಆ ಪ್ರಾಣಲಿಂಗ ಪೂಜೆ ಒಳಗೆ ಅದನ್ನು ನೀವು ಅನುಭವ ಇನ್ನು ಮೂರನೇದೇ ಭಾವಲಿಂಗ ಪೂಜೆ. ಭಾವಲಿಂಗ ಪೂಜೆ ಅಂದ್ರೇನು? ಪ್ರತಿಯೊಂದು ಪ್ರಕ್ರಿಯೆಗಳು ಭಾವನಾತ್ಮಕವಾಗಿ ಅಲ್ಲಿ ಮಾಡ್ತಕ್ಕಂಥದ್ದು ಇರ್ತದೆ. ಆ ಪ್ರಕ್ರಿಯೆಗಳ ಬಗ್ಗೆ ಅರಿವು ಇಂಥ ಕ್ಷೇತ್ರದಲ್ಲಿ ಒಂದು ದಿವಸ ಕಾರ್ಯಾಗಾರ ಮಾಡಿ, ಒಂದು ವೇಳೆ ನೀವೇನಾದರೂ ಎರಡು ಹೊತ್ತು ಲಿಂಗ ಪೂಜೆ ಮಾಡುವಂಥ ಸಂಕಲ್ಪಕ್ಕೆ ಈ ಕ್ಷೇತ್ರದಿಂದ ನೀವು ತಗೊಂಡೋದ್ರೆ ಆ ಭಾವಲಿಂಗ ಪೂಜೆ ಬಗ್ಗೆ ಒಂದು ದಿವಸ ಇಲ್ಲಿ ಬೇಕಾದ್ರೆ ಕಾರ್ಯಾಗಾರ ಮಾಡೋಣ. ಅದರಿಂದ ಏನು ಅನುಭವ ಆಗ್ತದೆ ಅಂತಂದ್ರೆ, ಮನುಷ್ಯನ ಜೀವನದ ಮೂಲ ಉದ್ದೇಶವೇ ಭಾವ ಸಂಪತ್ತನ್ನ ಗಳಿಸುವಂತಹದ್ದು. ಯಾವ ಸಂಪತ್ತು? ನಾವು ಯಾವ್ದನ್ನು ಗಳಿಸ್ತಾ ಇದ್ದೀವಿ? ದೇಹ ಪೋಷಣೆಗೆ ಬೇಕಾದ್ದನ್ನ ನಾವು ಗಳಿಸ್ತಾ ಇದ್ದೀವಿ, ಆತ್ಮ ಪೋಷಣೆಗೆ ಬೇಕಾದ್ದನ್ನ ನಾವು ಗಳಿಸ್ತಾ ಇಲ್ಲ. ಆತ್ಮ ಪೋಷಣೆಗೆ ಬೇಕಾಗಿರುವಂತಹದ್ದೇ ಭಾವ ಸಂಪತ್ತು. ಆ ಭಾವ ಸಂಪತ್ತನ್ನ ಗಳಿಸಲಿಕ್ಕೆ, ನಮ್ಮ ಭಾವನೆಗಳ ಕೋಟೆಯ ಬಾಗಿಲು ತೆರೀಲಿಕ್ಕೆ ಈ ಪ್ರದೇಶ ಅದ್ಭುತವಾದಂತ ಶಕ್ತಿ ತುಂಬುತ್ತದೆ, ಹೌದಲ್ಲ? ನಮ್ಮ ಮೈಂಡ್, ನಮ್ಮ ಬುದ್ಧಿ ಇವತ್ತು ಓಪನ್ ಅಪ್ ಆಗಿದೆ, ಆಗಿದೆಯಲ್ಲ ಎಲ್ಲರಿಗೂ. ಅದನ್ನೇ ನೀವು ಬೇರೆ ಬೇರೆ ಶಬ್ದದಲ್ಲಿ ಹೇಳಿದ್ರಿ, ಸಂತೋಷ ಆಯ್ತು, ಆನಂದ ಆಯ್ತು, ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ಅರ್ಥ ಏನು ಅಂತಂದ್ರೆ, ನಿಮ್ಮ ಭಾವನೆಯ ಕೋಟೆಯ ಬಾಗಿಲನ್ನ ಇವತ್ತು ನಾವು ಕಾರ್ತಿಕೇಯ ಸ್ವಾಮಿ ನಮಗೆ ತೆಗೆಸಿದ್ದಾನೆ. ಯಾವ ಮೂಲಕ? ಈ ಪ್ರಕೃತಿಯ ದರ್ಶನ ಮಾಡ್ರಿ, ಕಣ್ತುಂಬ್ಕೊಳ್ರಿ, ನಿಮ್ಮ ಚಿತ್ತದಲ್ಲಿ ಎಚ್ಚೆತ್ಕೊಳ್ರಿ. ಯಾವಾಗಲೂ ಮನೆಯಲ್ಲಿ ಒಂದು ಕ್ಷಣ ಆ ದೇವರ ಮನೆಯಲ್ಲಿ ಹೋಗಿ ಕುತ್ಕೊಂಡಾಗ ಈ ಕ್ಷೇತ್ರವನ್ನು ನೆನಪು ಮಾಡಿಕೊಂಡ್ರೆ ನಿಮ್ಮ ಕಣ್ಮುಂದೆಲ್ಲ ಚಿತ್ರಣ ಬರಬೇಕು. ಅಂಥ ರೀತಿ ಒಳಗೆ ನಿಮ್ಮ ಭಾವನೆಗಳನ್ನು ಇಲ್ಲಿಂದ ತುಂಬಿಕೊಂಡು ಹೋಗ್ರಿ. ಆ ಭಾವ ಸಂಪತ್ತು ನಿಮಗೆ ನಿಜವಾಗ್ಲೂ ನೆಮ್ಮದಿಯನ್ನು ಕೊಡ್ತತೆ ಕೊಡ್ತತೆ. ಮೇಲಿಂದ ಮೇಲೆ ಇಂಥ ಪರಿಸರವನ್ನು ನೋಡುವಂಥ ಸೌಭಾಗ್ಯ ಕೇದಾರಪೀಠದ ಜಗದ್ಗುರುಗಳ ಆಶೀರ್ವಾದ ಮತ್ತು ಅನುಗ್ರಹದಿಂದ ಮತ್ತು ಕಣ್ವಕುಪ್ಪೆ ಶ್ರೀಗಳ ಸಂಕಲ್ಪದಿಂದ ನಮಗೆ ದೊರಕಿದೆ. ಇದನ್ನೆಲ್ಲ ನಾವು ಸಾರ್ಥಕ ಮಾಡಿಕೊಳ್ಳೋಣ, ಆಗ್ಬೋದಾ? Manava Vikasa Foundation ಅಂತಂದ್ರೆ ಇಂಥ ಪವಿತ್ರ ಕ್ಷೇತ್ರಗಳಲ್ಲಿ ಕರ್ಕೊಂಬಂದು ನಿಮ್ಮ ಭಾವನೆಗಳನ್ನು ಪರಿವರ್ತನೆ ಮಾಡಿ ದೈವ ಕಡೆಗೆ ಚಿಂತನೆ ಮಾಡುವಂಥ ಹಚ್ಚುವಂಥದ್ದೇ ನಮ್ಮ ಸಂಸ್ಥೆಯ ಮೂಲ ಉದ್ದೇಶ. ಅದಕ್ಕೆ ಇವತ್ತು ನಾವೇನು ಉಖಿಮಠಕ್ಕೆ ಹೋಗಿದ್ದ ನಂತರದಲ್ಲಿ ಸಮಯ ಸಿಕ್ಕರೆ ಒಂದು ಒಳ್ಳೆಯ ಸಭೆ ಮಾಡೋಣಂತ. ನಾಳೆ ಮಧ್ಯಮೇಶ್ವರ ಕ್ಷೇತ್ರಕ್ಕೆ ಹೋಗುವಂಥದ್ದಿದೆ. ಯಾರು ಹೋಗ್ತೀರಿ ಯಾರಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟ ನಿರ್ಧಾರ ಅಲ್ಲಿ ಹೋದ ಕೂಡಲೇ ಒಂದು ಫಸ್ಟ್ ಮೀಟಿಂಗ್ ಆಗ್ತದೆ, ಅವಾಗ ಹೇಳ್ರಿ, ಕುದುರೆಗಳನ್ನು ಮಾಡಬೇಕಾಗುತ್ತೆ. ಎರಡನೇ ವಿಷಯ, ಯಾರು ಪಾದಯಾತ್ರೆಯಲ್ಲಿ ಹೋಗ್ತೀರೋ ಅವರು ಹೇಳಬೇಕು. ಒಂದು ವೇಳೆ ಮಳೆ ಬಂದರೆ, ನೀವು ಸಾಕ್ಸು ತೋಯ್ದರೆ, ನಿಮ್ಮ ಬೂಟುಗಳೆಲ್ಲ ತೋಯ್ದರೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ನಮ್ಮ ಪ್ರಕಾಶ್ ಚರಿತ್ರೆ ಮಟ್ಟ ಒಂದು ಸಣ್ಣ ಐಡಿಯಾ ಮಾಡ್ಯಾರ. ಏನು ಅಂದರೆ, ಸಾಕ್ಸ್ ಹಾಕೊಂಡ್ಮೇಲೆ ವಿಡಿಯೋ ಬಂದ್ ಮಾಡಿ ಇಲ್ಲ.